ಸಕ್ಸಸ್ ನೋಡ್ಬೇಕಂತಾರೆ ನಮಗೆ ಗೊತ್ತಿರೋ ಬಿಸ್ನೆಸ್ಸೇ ಮಾಡ್ಬೇಕು. ಅದಕ್ಕೆ ತರಕಾರಿ ಅಂಗಡಿ ಮಾಡಬೇಕು. 350 ಸ್ಕ್ವೇರ್ ಫೀಟಿಂದ ಇದೆ ಸರ್. 350 ಸ್ಕ್ವೇರ್ ಫೀಟಿಂದ 2000 ಸ್ಕ್ವೇರ್ ಫೀಟ್ ತನಕ ಅಂಗಡಿಗಳಿದೆ ಸರ್ ನಮ್ಮವು. 3 ಸ್ಕೇಲ್ ಅಂತ ಅಂದರೆ ಅಲ್ಲೇ 1 ಲಕ್ಷ ರೂಪಾಯಿ ಆಗೋಯ್ತು ಸರ್. 35,000 35,000 35,000 ಅಂತ ಒಂದು ಲಕ್ಷ ಆಗೋಗುತ್ತೆ ಅಲ್ಲೇ. ಆ ಕಬ್ಬಿಣದ ರ್ಯಾಕ್ ಅಂತಂದರೆ ನಿಮ್ಗೆ ಗೊತ್ತಿದೆ, ಕೆಜಿ 60, 65, 70 ಇದೆ ಇವಾಗ. ಅದೇ ಒಂದು 2-3 2 ಲಕ್ಷ ರೂಪಾಯಿ ಮೇಲೆ ಆಗುತ್ತೆ ಸರ್. ಲೇಬರು ಅದು ಇದೆಲ್ಲ 2-3 ಲಕ್ಷ ಆಗುತ್ತೆ. 5ರಿಂದ 10% ಎಲ್ಲ ಖರ್ಚುಗಳದ್ದು ನಮಗೆ ಒಂದು 5% ಉಳ್ಕೊಬೋದು ಸರ್.
ಇದು ಬೆಳಗ್ಗೆ ಬಂಡವಾಳ ಹೂಡಿ ರಾತ್ರಿ ವೇಳೆಗೆ ಲಾಭ ತೆಗೆಯಬಹುದಾದ ಬಿಸ್ನೆಸ್. ಪದವಿ ಇಲ್ಲದಿದ್ರೂ ಜಾಣ್ಮೆ ವಿನಯತೆ ಇದ್ರೆ ಅದೃಷ್ಟವನ್ನೇ ಬದಲಿಸಿ ಬಿಡೋ ಉದ್ಯಮ. ಜನರ ದೈನಂದಿನ ಜೀವನಕ್ಕೆ ಅಗತ್ಯವಾಗಿರೋ ಈ ಉತ್ಪನ್ನ ರೈತರು ಮತ್ತು ಉದ್ಯಮಿಗಳ ಪಾಲಿಗೆ ಅಕ್ಷರಶಃ ಚಿನ್ನ. ಇದೇ ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ನಾನು ದಿವ್ಯ ರಘುನಾಥ್. ನಿತ್ಯ ಬೆಳಗಾದ್ರೆ ಪ್ರತಿ ಅಡುಗೆ ಮನೆಯಲ್ಲಿ ಈ ವಸ್ತು ಇದ್ದೇ ಇರಬೇಕು. ಆರೋಗ್ಯಕ್ಕೂ ಆದಾಯಕ್ಕೂ ಈ ಉತ್ಪನ್ನವೇ ಮೂಲ. ರೈತನಿಗೂ ಅನ್ನ ನೀಡುವ ಈ ಉತ್ಪನ್ನವನ್ನ ನಂಬಿ ಬಿಸ್ನೆಸ್ ಶುರು ಬಿಟ್ಟವರಿಗೆ ಕೈತುಂಬ ಲಾಭ ದಕ್ಕುತ್ತಿರುವುದು ಸುಳ್ಳಲ್ಲ. ಅದೇ ತರಕಾರಿ ಬಿಸ್ನೆಸ್. ಅಡುಗೆಗೆ ಬಳಸೋ ತರಕಾರಿಗಳನ್ನ ಕೊಂಡುತ್ತಿರುವ ಎಷ್ಟೋ ಮಂದಿಗೆ ಇದನ್ನ ಬಿಸ್ನೆಸ್ ಆಗಿಯೂ ತೆಗೆದುಕೊಳ್ಳಬಹುದು ಎನ್ನುವ ಯೋಚನೆ ಮಾಡಿದ್ದೇ ಕಡಿಮೆ. ಅಕಸ್ಮಾತ್ ಅಂಥದ್ದೊಂದು ಯೋಚನೆ ಮಾಡಿದ್ರೂ ಆ ಬಿಸ್ನೆಸ್ ಬಗ್ಗೆ ಹೇಗೆ ತಿಳಿದುಕೊಳ್ಳೋದು ಎನ್ನುವ ಚಿಂತೆ. ಅಂಥ ಯೋಚನೆ ಇರೋರಿಗೆ ಈ ಉದ್ಯಮದ ಕುರಿತಾದ ಸಂಪೂರ್ಣ ಮಾಹಿತಿ ಇಂದಿನ ಸಂಚಿಕೆಯಲ್ಲಿದೆ, ನೋಡಿ.
ಬದುಕನ್ನ ಹಸನಾಗಿಸೋ ಚಿನ್ನದಂಥ ಬಿಸ್ನೆಸ್, ರೈತರ ಪಾಲಿಗೂ ಅತ್ಯಾಪ್ತವಾದ ಉದ್ಯಮ. ಮನುಷ್ಯನ ಹಸಿವನ್ನ ನೀಗಿಸುವುದರ ಜೊತೆ ಜೊತೆಗೆ ಆತನ ಆರೋಗ್ಯವನ್ನು ಕಾಪಾಡಬಲ್ಲ ವರದಾನವಾಗಿ ಪ್ರಕೃತಿ ಮನುಷ್ಯನಿಗೆ ನೀಡಿದ ವಸ್ತುವೇ ಹಣ್ಣು ಹಂಪಲು, ತರಕಾರಿಗಳು. ಭೂಮಿಯಿಂದ ಬರುವ ಉತ್ಪನ್ನವೆಲ್ಲವೂ ಚಿನ್ನ ಅಂತಾರೆ. ಆ ಮಾತು ಅಕ್ಷರಶಃ ಸತ್ಯ. ತರಕಾರಿ, ಹಣ್ಣು, ಧಾನ್ಯಗಳನ್ನು ನಂಬಿ ಭೂಮಿ ಉತ್ತುವ ರೈತನನ್ನ ಅನ್ನದಾತ ಅಂತಾರೆ. ಆ ಅನ್ನದಾತನಿಗೂ ಅನ್ನ ನೀಡುತ್ತಿರುವ ಉತ್ಪನ್ನಗಳಿವು. ರೈತನಷ್ಟೇ ಅಲ್ಲ, ಈ ಉತ್ಪನ್ನಗಳನ್ನು ನಂಬಿ ಕೋಟ್ಯಾಂತರ ಕುಟುಂಬಗಳು ಜೀವನ ಸಾಗಿಸುತ್ತಿವೆ. ಕೋಟ್ಯಾಂತರ ಮಂದಿ ಈ ತರಕಾರಿ, ಹಣ್ಣು ಹಂಪಲುಗಳ ಮಾರಾಟವನ್ನೇ ನಂಬಿಕೊಂಡು ಉದ್ಯಮ ಆರಂಭಿಸಿ ಬದುಕು ಕಟ್ಟಿಕೊಂಡಿದ್ದಾರೆ. ಅಂಥವರಲ್ಲೊಬ್ಬರಾಗಿ ಈ ಉದ್ಯಮದಲ್ಲಿ ಯಶಸ್ಸು ಕಂಡು ಇಂದಿಗೆ ಹತ್ತಾರು ಮಂದಿಗೆ ಉದ್ಯೋಗವನ್ನು ನೀಡುತ್ತಿರುವವರೇ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮೂಲದವರಾದ ಬೆಂಗಳೂರಿನ ಉದ್ಯಮಿ ಬಸವರಾಜು.
ನಮ್ಮದು ಮಂಡ್ಯ ಡಿಸ್ಟಿಕ್ಕು, ಮಳವಳ್ಳಿ ತಾಲೂಕು, ಬಸವಂತಪುರ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಗ್ರಾಮ. ನನ್ನ ವಿದ್ಯಾಭ್ಯಾಸ ಬಂದ್ಬಿಟ್ಟು SLC ಪಾಸಾಯಿತು. ಪಾಸಾದಮೇಲೆ ಮುಂದಕ್ಕೆ ಓದೋಕ್ಕಾಗ್ದೇ ಬೆಂಗಳೂರಿಗೆ 94ರಲ್ಲಿ ಬಂದಿದ್ದು ಸರ್. 94ರಲ್ಲಿ ಬಂದು ತರಕಾರಿ ಮಾರ್ಕೆಟಲ್ಲಿ ಒಂದು ಮಂಡಿ ಸೇರಿಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ದು. ಅಂಗಡಿ ಮಾಡಬೇಕು ಅಂತ ಅಂದ್ಬಿಟ್ಟು ನೋಡಿಕೊಂಡು ಆವಾಗ ಹಳ್ಳಿ ತೋಟ ಅಂತ ಅಂದ್ಬಿಟ್ಟು ದೊಡ್ಡ ಇದು ಮಾಡಿಬಿಟ್ಟು ಆವಾಗ ಶುರು ಮಾಡಿದ್ದು ಸರ್ ನಾವು ಆವಾಗ.
ಓದಿದ್ದು 10ನೇ ತರಗತಿ. ಆ ನಂತರ ಆಶ್ರಯಕ್ಕಾಗಿ ಅರಸಿ ಬಂದಿದ್ದು ಬೆಂಗಳೂರನ್ನ. ಇಲ್ಲಿ ಬದುಕು ನೀಡಿದ್ದು ತರಕಾರಿ ಮಂಡಿ. ಕೆಲಸದ ಹುಡುಕಾಟದಲ್ಲಿದ್ದವರಿಗೆ ಮೊದಲಿಗೆ ಕೆಲಸ ನೀಡಿದ್ದೇ ತರಕಾರಿ ಅಂಗಡಿ. ಆ ಬಳಿಕದ ಅನುಭವ ಕೈ ಹತ್ತಿದ ಕೆಲಸ ಮುನ್ನಡೆಸಿದ್ದು ಉದ್ಯಮಿಯಾಗಿ. ಹತ್ತಾರು ವರ್ಷಗಳ ಪರಿಶ್ರಮದ ಫಲವಾಗಿ ಬಸವರಾಜು ಅವರು ಇನ್ನು ಮುಂದೆ ಉದ್ಯಮಿ ಆಗಬೇಕು ಎಂದುಕೊಂಡು ಕಟ್ಟಿದ ಕನಸೆ ಹಳ್ಳಿ ತೋಟ. ಬಗೆ ಬಗೆಯ ತರಕಾರಿ ಹಣ್ಣುಗಳನ್ನು ಮಾರಾಟ ಮಾಡುತ್ತಾ ಜನರಿಗೆ ಅಗತ್ಯವಾಗಿರುವ ತರಕಾರಿಗಳನ್ನು ನೀಡುತ್ತಿರೋ ಹಳ್ಳಿ ತೋಟ ಇಂದಿಗೆ ಬೆಂಗಳೂರಿನಲ್ಲಿ ಬಹುತೇಕ ಮಂದಿಗೆ ಚಿರಪರಿಚಿತ. ಫ್ರೆಶ್ ತರಕಾರಿಗಳು ಅಂದ್ರೆ ಜನರು ಹಳ್ಳಿ ತೋಟವೇ ಮೊದಲ ಆಯ್ಕೆ ಎನ್ನುವಷ್ಟರ ಮಟ್ಟಿಗೆ ಇವರ ಮಳಿಗೆ ಪ್ರಸಿದ್ಧಿ ಪಡ್ಕೊಂಡಿದೆ. ಅಷ್ಟಕ್ಕೂ ಬಸವರಾಜು ಈ ಉದ್ಯಮವನ್ನೇ ಆಯ್ಕೆ ಮಾಡಿಕೊಂಡಿದ್ಯಾಕೆ? ಅವರೇ ಹೇಳ್ತಾರೆ ಕೇಳಿ.
ಸರ್, ಆ್ಯಕ್ಚುಲಿ ನಾವು 16ನೇ ವರ್ಷಕ್ಕೆ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದ ತಕ್ಷಣ ಫಸ್ಟ್ ಬಂದಿದ್ದೆ ನಾವು ತರಕಾರಿ ಅಂಗಡಿಗೆ, ತರಕಾರಿ ಮಂಡಿಗೆ, ಮಾರ್ಕೆಟಲ್ಲಿ ಹೋಲ್ಸೇಲ್ ಮಂಡಿಗೆ. ಹಂಗಾಗಿ ನಮಗೆ ಅದ್ರ ಬಗ್ಗೆ ತುಂಬ ಐಡಿಯಾ ಇತ್ತಲ್ಲ, ತುಂಬ ಐಡಿಯಾ ಇದ್ದಿದ್ದರಿಂದ ಬೇರೆ ಬಿಸ್ನೆಸ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ. ಬೇರೆ ಬಿಸ್ನೆಸ್ಸು ನಾವು ಏನೇ ಮಾಡೋಕ್ಕೋದ್ರೂ ನಮ್ಗೆ ಗೊತ್ತಿರೋ ಬಿಸ್ನೆಸ್ ಮಾತ್ರ ಮಾಡಬೇಕು ನಮಗೆ ಅದ್ರ, ಯಾಕಂದರೆ ಅದ್ರ ಆಳ ಅಗಲ ಎಲ್ಲ ಗೊತ್ತಿರುತ್ತೆ ನಮಗೆ. ಹಂಗಾಗಿ ಅಲ್ಲಿಗೆ ಹೋದರೆ ನಾವು ಗೆಲ್ಬೋದು. ಬಟ್ ನಮ್ಗೆ ಗೊತ್ತಿಲ್ಲದಿರೋ ಕಡೆ ಯಾರೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ಕಾಪಿ ಮಾಡ್ಕೊಂಡೋದ್ರೆ ನಮಗೆ ಸಕ್ಸಸ್ ಆಗಲ್ಲ ಸರ್.
ತರಕಾರಿ ಉತ್ಪಾದನೆಯಲ್ಲಿ ಭಾರತ ನಂಬರ್ 2. ವರ್ಷಂ ಪ್ರತಿ ವಿಸ್ತಾರಗೊಳ್ಳುತ್ತಿರೋ ಕ್ಷೇತ್ರ. ಎಸ್, ಬಸವರಾಜು ಮಾತ್ರ ಅಲ್ಲ, ನಮಗೆ ಗೊತ್ತಿರುವ ವಿದ್ಯೆ ಅಂದ್ರೆ ಅದು ತರಕಾರಿ ವ್ಯಾಪಾರ ಮಾತ್ರ ಎಂದುಕೊಂಡ ಕೋಟ್ಯಾಂತರ ಮಂದಿಗೆ ಈ ಉದ್ಯಮ ಬದುಕು ನೀಡಿದೆ ಅಂದ್ರೆ ನೀವು ನಂಬಲೇಬೇಕು. ಹಾಗಿದ್ರೆ ಈ ಉದ್ಯಮ ಇನ್ನೆಷ್ಟು ವಿಶಾಲವಾದದ್ದು ಅಂತ ನೀವೇ ಯೋಚಿಸಿ. ಹೌದು, ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ FAO ವರದಿಗಳ ಪ್ರಕಾರ ವಿಶ್ವದಲ್ಲಿ ಚೀನಾದ ನಂತರ ಅತಿ ಹೆಚ್ಚು ತರಕಾರಿ ಹಾಗೂ ಹಣ್ಣುಗಳನ್ನು ಉತ್ಪಾದಿಸುತ್ತಿರುವ ದೇಶವೆಂದರೆ ಅದು ಭಾರತ. 2021-22ರಲ್ಲಿ ಭಾರತ 204.1 ಮಿಲಿಯನ್ ಮೆಟ್ರಿಕ್ ಟನ್ ತರಕಾರಿಯನ್ನ ಮತ್ತು 107.10 ಮಿಲಿಯನ್ ಮೆಟ್ರಿಕ್ ಟನ್ ಹಣ್ಣನ್ನ ಉತ್ಪಾದಿಸಿದೆ. ಉತ್ಪಾದನೆಯಲ್ಲಿ ಮಾತ್ರವಲ್ಲ, ರಫ್ತಿನಲ್ಲೂ ಭಾರತ ಮುಂಚೂಣಿಯಲ್ಲಿದ್ದು ಇತ್ತೀಚಿನ ವರ್ಷಗಳಲ್ಲಂತೂ ಹಣ್ಣು ಹಾಗೂ ತರಕಾರಿಗಳ ರಫ್ತು ಮಟ್ಟ ಹೆಚ್ಚಳವಾಗಿದೆ. 2021-22ರಲ್ಲಿ ಭಾರತ 1527.6 ಮಿಲಿಯನ್ ಡಾಲರ್ ಮೌಲ್ಯದ ತಾಜಾ ಹಣ್ಣುಗಳು ಮತ್ತು ತರಕಾರಿಗಳನ್ನು ರಫ್ತು ಮಾಡಿದೆ. ಇದರಲ್ಲಿ ಹಣ್ಣುಗಳ ಮೌಲ್ಯ 750.7 ದಶಲಕ್ಷ ಡಾಲರ್ ಆದರೆ ತರಕಾರಿಗಳ ಮೌಲ್ಯ ಬರೋಬ್ಬರಿ 767.01 ದಶಲಕ್ಷ ಡಾಲರ್ ಆಗಿದೆ.
ಭಾರತದಿಂದ ನೆರೆ ರಾಷ್ಟ್ರಗಳಾದ ಬಾಂಗ್ಲಾದೇಶ, ಪಾಕಿಸ್ತಾನ, ಸೌದಿ ಅರೇಬಿಯಾ, ಶ್ರೀಲಂಕಾ ಮತ್ತು ನೇಪಾಳಕ್ಕೆ ಹೆಚ್ಚಾಗಿ ಹಣ್ಣು ತರಕಾರಿಗಳನ್ನು ರಫ್ತು ಮಾಡ್ತಿದ್ದು, ವಿದೇಶಗಳಲ್ಲೂ ಭಾರತದ ಹಣ್ಣು ಮತ್ತು ತರಕಾರಿಗಳಿಗೆ ಉತ್ತಮವಾದ ಮಾರುಕಟ್ಟೆ ಇದೆ. ಆರಂಭಿಕ ಬಂಡವಾಳ ಎಷ್ಟು ಗೊತ್ತಾ? ಈ ಬಿಸಿನೆಸ್ ನಂಬಿ ಗೆದ್ದವರೇ ಎಲ್ಲ. ಆರೋಗ್ಯದ ದೃಷ್ಟಿಯಿಂದ ಹಾಗೂ ಭಾರತದಲ್ಲಿನ ಕೃಷಿ ಪದ್ಧತಿಯಿಂದಾಗಿ ವಿದೇಶಗಳಲ್ಲಿ ಭಾರತದ ತರಕಾರಿ ಮತ್ತು ಹಣ್ಣುಗಳಿಗೆ ತೀವ್ರ ಬೇಡಿಕೆ ಇದೆ. ಅದೇ ರೀತಿ ಭಾರತದಲ್ಲೂ ಈ ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಇದ್ದು, ಜನರ ನಿತ್ಯ ಜೀವನದಲ್ಲಿ ಆಹಾರ ರೂಪದಲ್ಲಿ 80% ಬಳಕೆ ಆಗ್ತಿರುವುದು ಕೂಡ ತರಕಾರಿಗಳೇ. ಹಾಗಾಗಿ ಇದು ಪ್ರತಿ ಮನೆಯ ಅಗತ್ಯ ವಸ್ತು ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ಇಷ್ಟೆಲ್ಲ ಅಗತ್ಯವಾಗಿರೋ ಉತ್ಪನ್ನವನ್ನ ಆಧರಿಸಿ ಬಿಸಿನೆಸ್ ಮಾಡಿದ್ರೆ ಅದರಲ್ಲಿ ಸೋಲುವ ಮಾತೇ ಇಲ್ಲ. ಹಾಗಾದ್ರೆ ಈ ಉದ್ಯಮ ಆರಂಭಕ್ಕೆ ಬಂಡವಾಳ ಎಷ್ಟು ಬೇಕು? ಬಸವರಾಜು ಅವರು ಎಷ್ಟು ಬಂಡವಾಳದಲ್ಲಿ ಬಿಸಿನೆಸ್ ಆರಂಭಿಸಿದ್ರು ಅಂತ ಅವರೇ ಹೇಳ್ತಾರೆ ಕೇಳಿ.
ಚಿಕ್ಕ ಅಂಗಡಿ ಶುರು ಮಾಡಿದ್ದು ಸರ್ ಚನ್ನಸಂದ್ರದಲ್ಲಿ, ನಮ್ಮ ಬಾಮೈದನಿಗೆ ಅಂತ ಅಂದ್ಬಿಟ್ಟು, ಪಾಪಣ್ಣ ಅಂತ ಅಂದ್ಬಿಟ್ಟು ಅವ್ರಿಗೆ ಶುರು ಮಾಡಿದ್ದು. ಎಷ್ಟು ಗೊತ್ತಾ, 2 ಲಕ್ಷ ಅಡ್ವಾನ್ಸು, ಒಂದು 8,000 ಬಾಡಿಗೆ ಸರ್. ಅದು 2 ಲಕ್ಷ ಅಡ್ವಾನ್ಸು, 8,000 ಬಾಡಿಗೆ. ಅದು ಚಿಕ್ಕದಾಗಿ ಒಂದು 5 ಲಕ್ಷದಲ್ಲಿ ಮುಗ್ದೋಯ್ತು ಸರ್. ಆವಾಗ ಚಿಕ್ಕದು, ಆವಾಗ 2012ರಲ್ಲಿ, 2012 13ರಲ್ಲಿ, 2013ರಲ್ಲಿ 5 ಲಕ್ಷದಲ್ಲಿ ಮುಗ್ದೋಯ್ತು. ಬಟ್ ಇವಾಗ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಸರ್.
ಆರಂಭದಲ್ಲಿ ಅಷ್ಟೇ ದುಡ್ಡು ಬೇಕು, ಇಷ್ಟೇ ಬೇಕು ಅಂತೇನಿಲ್ಲ. 50,000ದಿಂದ 5 ಲಕ್ಷ ರೂಪಾಯಿಗಳವರೆಗಿನ ಬಂಡವಾಳದ ಮೂಲಕ ನೀವು ಈ ಬಿಸಿನೆಸ್ ಆರಂಭಿಸಬಹುದು. ಒಂದು ಬಾರಿ ಉದ್ಯಮ ಕೈ ಹಿಡಿದಿದ್ದೇ ಆದ್ರೆ ನಂತರದಲ್ಲಿ ನೀವು ಉದ್ಯಮವನ್ನ ವಿಸ್ತರಿಸಿಕೊಳ್ಳಬಹುದು. ದಿನದ ಖರ್ಚು, ವೆಚ್ಚ, ಲಾಭ ಎಲ್ಲವನ್ನೂ ಲೆಕ್ಕಾಚಾರ ಮಾಡಿ ಬಂಡವಾಳವನ್ನ ಬದಲಿಸಿಕೊಳ್ಳುವುದಕ್ಕೂ ಈ ಉದ್ಯಮದಲ್ಲಿ ಅವಕಾಶವಿದೆ. ಯಾವೆಲ್ಲ ಪರವಾನಗಿ ಅಗತ್ಯ? ಯಾವುದೇ ಉದ್ಯಮವನ್ನ ಆರಂಭಿಸೋದಾದ್ರೆ ಅದಕ್ಕೆ ಅಗತ್ಯ ಪರವಾನಗಿಯನ್ನ ಪಡೆದುಕೊಳ್ಳಲೇಬೇಕು. ಇಲ್ಲಿ ತರಕಾರಿ ಬಿಸ್ನೆಸ್ಗೂ ಅಷ್ಟೇ. ನೀವು ಯಾವ ಊರಿನಲ್ಲಿ ಮಳಿಗೆಯನ್ನ ತೆರೆಯುತ್ತೀರೋ ಆ ಊರಿನ ಸ್ಥಳೀಯ ಆಡಳಿತದ ಪರ್ಮಿಷನ್ ಬೇಕು. ಇದರ ಜೊತೆಗೆ ಟ್ರೇಡ್ ಲೈಸೆನ್ಸ್ ಕೂಡ ಬೇಕಿದ್ದು, ಆದಾಯ ತೆರಿಗೆಯನ್ನು ಪಾವತಿಸುವುದು ಕೂಡ ಅಗತ್ಯ. ಇನ್ನು ಈ ಉದ್ಯಮಕ್ಕೆ ಬೇಕಿರುವುದು ಮುಖ್ಯವಾಗಿ ತರಕಾರಿ ಮತ್ತು ಹಣ್ಣು. ಅವುಗಳನ್ನೆಲ್ಲ ಎಲ್ಲಿಂದ ಖರೀದಿಸಬೇಕು, ಹೇಗೆ ಖರೀದಿಸಬೇಕು ಅಂತ ಬಸವರಾಜು ಅವರೇ ಹೇಳ್ತಾರೆ ನೋಡಿ.
ಈಗ ನಾವು ಮಾರ್ಕೆಟಿಂದ ಒಂದು 50% ತಗೋತೀವಿ, ರೈತರಿಂದ ಒಂದು 50% ತಗೋತೀವಿ. ರೈತರಿಂದ ಹತ್ರ ಸಿಗದೇ ಇರೋದನ್ನ ಮಾರ್ಕೆಟಲ್ಲಿ ತಗೋತೀವಿ. ಮಾರ್ಕೆಟಲ್ಲಿ ತಗೊಂಡ್ರೆ ಏನಾಗುತ್ತೆ ಅಂತ ಅಂದರೆ, ನಾವೆಲ್ಲ 15 ಅಂಗಡಿ ಇದೆ ನಮ್ದು. ಈಗ 15 ಅಂಗಡಿಗೂ ಎಲ್ಲ ಕ್ವಾಂಟಿಟಿ ಕೊಡೋದ್ರಿಂದ ಏನು ಮಾಡ್ತಾರೆ ಅವ್ರು, ನಮ್ಮನ್ನು ಬಿಟ್ಕೊಡ್ಬಾರ್ದು ಅಂತ ಅಂದ್ಬಿಟ್ಟು ಒಂದೊಂದು ದಿವಸ ಅವ್ರಿಗೆ ಏನು ರೇಟ್ ಸಿಗೋದಿರುತ್ತೆ ಅದಕ್ಕಿಂತ ಅದೇ ರೇಟಿಗೆ ನಮಗೆ ಕೊಡ್ತಾರೆ. ಮತ್ತು ಅಲ್ಲಿ ಅವರು ಮಂಡಿಯವ್ರ ಹತ್ರ ಅವರು ಜಾಸ್ತಿ ತಗೋತಾರಲ್ಲ, ಅವ್ರಿಗೆ ಮಂಡಿಯವರು ಅವ್ರು ಕಡಿಮೆ ಹಾಕ್ಕೊಡ್ತಾರೆ. ಹಂಗಾಗಿ ನಮಗೆ ಕಡಿಮೆ ರೇಟ್ ಸಿಗುತ್ತೆ, ನಾವು ಕಡಿಮೆ ರೇಟಿಗೆ ಕಸ್ಟಮರ್ಗೆ ಕೊಡ್ಬೋದು ಸರ್.
ಇನ್ನು ಯಾವೆಲ್ಲ ತರಕಾರಿ ಜನರಿಗೆ ಜಾಸ್ತಿ ಅಗತ್ಯ, ಅವುಗಳನ್ನ ಎಲ್ಲಿಂದ ತರಬೇಕು, ತರಕಾರಿಗಳ ಜೊತೆಗೆ ಮತ್ತೇನೆಲ್ಲ ವಸ್ತುಗಳನ್ನ ಇಟ್ಟರೆ ಗ್ರಾಹಕರಿಗೆ ಉಪಯೋಗವಾಗುತ್ತೆ ಎನ್ನುವುದನ್ನು ಯೋಚಿಸಬೇಕು. ಇದರಿಂದ ನಿಮ್ಮ ಗ್ರಾಹಕರಿಗೆ ಎಲ್ಲವೂ ಒಂದೆಡೆ ಸಿಕ್ಕಂತೆಯೂ ಆಗತ್ತೆ, ಅಂಗಡಿ ಬಗ್ಗೆ ಒಳ್ಳೆಯ ಅಭಿಪ್ರಾಯವೂ ಮೂಡುತ್ತೆ. ಹಾಗೇನೆ ನಿಮಗೆ ಗ್ರಾಹಕರ ವಿಶ್ವಾಸ ಗಳಿಸುವುದರ ಜೊತೆಗೆ ಲಾಭ ಹೆಚ್ಚಿದಂತೆಯೂ ಆಗತ್ತೆ. ಈಗ ಸದ್ಯಕ್ಕೆ ಹಳ್ಳಿ ತೋಟದಲ್ಲಿ ಏನೆಲ್ಲ ಸಿಗುತ್ತೆ, ನೀವು ಅಂಗಡಿ ತೆರೆದರೆ ಏನೆಲ್ಲ ಇಡಬಹುದು ಎನ್ನುವುದನ್ನ ನೀವೇ ನೋಡಿ.
ಸರ್, ನಮ್ಮ ಹಳ್ಳಿ ತೋಟದಲ್ಲಿ ನಿಮ್ಗೆ ಏನು ತರಕಾರಿ ಏನು ಅಡುಗೆ ಮಾಡೋಕ್ಕೆ ಏನು ಬೇಕು ಎಲ್ಲ ಸಿಗುತ್ತೆ ಸರ್. ಹಣ್ಣುಗಳು, ತರಕಾರಿಗಳು, ಮತ್ತು ಈ ನಾವು ಇವಾಗ ಕೆಲವೊಂದು ಹಣ್ಣುಗಳಿರ್ತವೆ. ಹಣ್ಣುಗಳು ಇಲ್ಲಿ ಲೋಕಲ್ ಹಣ್ಣುಗಳು ಬಿಟ್ಟು ಇಂಪಾರ್ಟೆಂಟ್ ಹಣ್ಣುಗಳು, ಈ ಗಾಲಾ ಆಪಲು ನ್ಯೂಜಿಲ್ಯಾಂಡಿಂದ ಬರುತ್ತೆ, ಈ ಫಿಯರು, ಆ ಥರ ಇಂಪಾರ್ಟೆಂಟ್ ಐಟಮ್ಗಳು ಇಟ್ಟಿರ್ತೀವಿ. ಹಣ್ಣುಗಳು ಅವ್ರಿಗೇನು ನಮ್ಮ ಅಂಗಡಿಗೆ ಏನು ಬಂದರೆ ಮೊಳಕೆ ಕಾಳುಗಳು ಮತ್ತು ಮಶ್ರೂಮು, ಈ ಸ್ವೀಟ್ ಕಾರ್ನು, ಬೇಬಿ ಕಾರ್ನು, ಈ ನಮ್ಮ ಲೋಕಲ್ ತರಕಾರಿಗಳ ಜೊತೇಲಿ ಇಂಗ್ಲೀಷ್ ಐಟಮ್ಗಳು ಇರುತ್ತೆ ಸರ್. ನಿಮಗೆ ಏನು ಕುಕುಂಬರು, ಇಂಗ್ಲೀಷ್ ಕುಕುಂಬರ್ ಬರುತ್ತೆ, ಮತ್ತು ಸೆಲ್ರಿ ಬರುತ್ತೆ, ಬ್ರೋಕ್ಲಿ ಬರುತ್ತೆ, ಮತ್ತು ನಿಮ್ಗೆ ಏನು ಬೇಕೆಲ್ಲ ಈ ನಾವು ಹಳ್ಳಿ ಕಡೆಯಿಂದ ತರಿಸಿರೋದ್ರಿಂದ ಎಲ್ಲ ಫ್ರೆಶ್ ಐಟಮ್ ಇರುತ್ತೆ ಸರ್. ಆರ್ಗ್ಯಾನಿಕ್ ಐಟಮ್ಮು ಎಲ್ಲ ರೈತರು ಗೊಬ್ಬರ ಹಾಕಿ ಬೆಳೆದಿರೋದೇ ಇರುತ್ತೆ ಸರ್. ಈ ಆಲ್ಮೋಸ್ಟ್ 90% ಗೊಬ್ಬರ ಹಾಕಿ ಬೆಳೆದಿರೋದೇ ಇರುತ್ತೆ ಸರ್ ನಾವು ತರಿಸೋದು. ಅದು ಬಿಟ್ಟು ಈ ಹಾಲು ಮತ್ತು ಇದು ನಮ್ಮ ಬಿಸ್ನೆಸ್ ಅಲ್ಲ, ಬಟ್ ಏನಂದರೆ ಕಸ್ಟಮರ್ ನಮ್ಮ ಅಂಗಡಿಗೆ ಬರ್ತಾರೆ, ಪುನಃ ಬೇರೆ ಅದಕ್ಕೊಂದಕ್ಕೆ ಬೇರೆ ಕಡೆ ಹೋಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಹಾಲು, ಮೊಸರು ಮತ್ತು ಪನ್ನೀರು, ಈ ಕೋವಾ ಇದನ್ನು ಇಟ್ಟಿರ್ತೀವಿ ಸರ್. ಆ ಕಸ್ಟಮರ್ಗೆ ಏನು ಬೇಕು ಅವ್ರು ಬಂದರೆ ನಮ್ಮ ಅಂಗಡಿ ಒಳಗಡೆ ಅವ್ರ ಅಡುಗೆ ಮನೆಗೆ ಏನೇನು ಬೇಕು ಎಲ್ಲ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ ಸರ್.
ಯಂತ್ರೋಪಕರಣಗಳ ಖರ್ಚು ಎಷ್ಟು, ಎಷ್ಟು ಜಾಗವಿದ್ರೆ ಮಳಿಗೆ ಆರಂಭ ಸಾಧ್ಯ, ಬಂಡವಾಳ ಲೆಕ್ಕಾಚಾರ, ಅಂಗಡಿಯಲ್ಲಿ ಏನೆಲ್ಲ ಉತ್ಪನ್ನಗಳು ಇರಬೇಕು, ಯಾವೆಲ್ಲ ಪರ್ಮಿಷನ್ ಬೇಕು ಅನ್ನೋದನ್ನ ನೋಡಿದ್ವಿ. ಈಗ ತರಕಾರಿ ಮಳಿಗೆಯೊಂದನ್ನು ತೆರೆಯುವುದಕ್ಕೆ ಎಷ್ಟು ಜಾಗ ಬೇಕಾಗಬಹುದು, ಮಳಿಗೆಯ ಇಂಟೀರಿಯರ್ಸ್ ಹೇಗಿರಬೇಕು, ಅದಕ್ಕೆ ಎಷ್ಟು ಖರ್ಚಾಗಬಹುದು ಅಂತ ನೋಡೋಣ.
ಒಂದು ಏರಿಯಾಕ್ಕೆ ಹೋಗಿದ್ರೆ ನಮ್ಗೆ ಬೇಕಾದ ಅಂಗಡಿಗಳು ಸಿಗಲ್ಲ ಸರ್. ಯಾಕೆಂತ ಅಂದರೆ ಯಾವ್ದು ಖಾಲಿ ಇರುತ್ತೆ ಅದು ನೋಡಬೇಕಾಗುತ್ತೆ. ಯಾವ್ದು ಖಾಲಿ ಇದೆ ನಾವು ಅರ್ಜೆಂಟ್ಗೆ ಅದನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡಿಬಿಟ್ರೆ ಬಿಸ್ನೆಸ್ ಆಗಲ್ಲ ಸರ್. ನಾವು ಅಲ್ಲಿ ಏರಿಯಾ ನೋಡಬೇಕು, ಅಲ್ಲಿ ನಮ್ಮ ಅಂಗಡಿಗೆ ಕಸ್ಟಮರು ಆ ಏರಿಯಾದಲ್ಲಿ ನಮ್ಗೆ ಆಗುವಷ್ಟು ಕಸ್ಟಮರ್ ಬರ್ತಾರಾ ಇಲ್ವಾ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಯಾವ ಥರ ಇದೆ ಸರ್. ಆ್ಯಕ್ಚುಲಿ ಸ್ಕೇಲ್ ತೊಗೋಬೇಕಂತಂದ್ರೆ ಒಂದು ಮಿನಿಮಮ್ ಒಂದು 3 ಸ್ಕೇಲಾದ್ರು ಇಟ್ಟಿರ್ಬೇಕು ಸರ್. ಒಂದು 3 ಸ್ಕೇಲ್ ಅಂತ ಅಂದರೆ ಅಲ್ಲೇ 1 ಲಕ್ಷ ರೂಪಾಯಿ ಆಗೋಯ್ತು ಸರ್. 35,000 35,000 35,000, ಅದು ಒಂದು 3 ಲಕ್ಷ, ಒಂದು ಲಕ್ಷ ಆಗೋಗುತ್ತೆ ಅಲ್ಲೇ. ಮತ್ತು ನಾವೇನು ರ್ಯಾಕ್ ಕಬ್ಬಿಣದಲ್ಲೆಲ್ಲ ಎಲ್ಲ ರ್ಯಾಕ್ ಬಂದು ಕಬ್ಬಿಣದಲ್ಲೇ ಮಾಡಿಸಿರೋದು ಸರ್. ಆ ಕಬ್ಬಿಣದ ರ್ಯಾಕ್ ಅಂತಂದರೆ ನಿಮ್ಗೆ ಗೊತ್ತಿದೆ, KG 60, 65, 70 ಇದೆ ಇವಾಗ. ಅದಂತಂದರೆ ಒಂದು 2 ಟನ್ ಮೇಲೆ ನಮ್ಮ ಅಂಗಡಿಗೊಳಗೆ 2 ಟನ್ 3 ಟನ್ ಹತ್ತತ್ರ ಆಗುತ್ತೆ ಸರ್. ಅದೇ ಒಂದು 2-3 2 ಲಕ್ಷ ರೂಪಾಯಿ ಮೇಲೆ ಆಗುತ್ತೆ ಸರ್. ಲೇಬರು ಅದು ಇದೆಲ್ಲ 2-3 ಲಕ್ಷ ಆಗುತ್ತೆ. ಮತ್ತು ವುಡ್ ವರ್ಕ್ ಇದೆ, ವುಡ್ ವರ್ಕ್ ಎಲ್ಲ ಪಾರ್ಟಿಷನ್ ಮಾಡಬೇಕು. ಅದೆಲ್ಲ ಮಾಡಿದ್ರೆ ಅದೊಂದು 2 ಲಕ್ಷ 2.5 ಲಕ್ಷ ಅಂತ ಅಂದ್ಕೊಳ್ಳಿ ಸರ್. ಮತ್ತು ಬುಟ್ಟಿಗಳು ತಗೊಬರ್ಬೇಕು. ಅದೇನಂತ ಅಂದರೆ ಸರ್, ನೋಡೋಕ್ಕೆ ಗೊತ್ತಾಗಲ್ಲ ಸರ್ ಏನು ಖರ್ಚು ಮಾಡಿದ್ದಾರೆ ಅಂತ ಅನಿಸುತ್ತೆ. ಆ ಸ್ಟಿಕ್ಕರ್ ಕಟ್ಟಿಂಗ್ ಇದೆಯಲ್ಲ ಸರ್, ಸ್ಟಿಕ್ಕರ್ ಕಟ್ಟಿಂಗ್ ಎಲ್ಲ ಅವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಸರ್.
ಇನ್ನು ತರಕಾರಿ ಮಳಿಗೆಯೊಂದನ್ನ ತೆರೆದು ಒಬ್ಬರೇ ಎಲ್ಲವನ್ನ ನಿಭಾಯಿಸೋದು ಕಷ್ಟ ಸಾಧ್ಯ. ಇದಕ್ಕಾಗಿ ಸಿಬ್ಬಂದಿಯೂ ಬೇಕಾಗ್ತಾರೆ. ನೀವು ಯಾವ ಮಟ್ಟದಲ್ಲಿ ಮಳಿಗೆಯನ್ನ ತೆರೆಯುತ್ತೀರೋ ಆ ಮಟ್ಟಕ್ಕೆ ಅಗತ್ಯವಾದಂತೆ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳೋದು ಉತ್ತಮ. ಹಾಗಾದ್ರೆ ಎಷ್ಟು ಸಿಬ್ಬಂದಿ ಬೇಕಾಗಬಹುದು, ನಿತ್ಯ ಏನೆಲ್ಲ ಕೆಲಸಗಳು ತರಕಾರಿ ಮಳಿಗೆಯಲ್ಲಿ ಇರುತ್ತೆ ಅಂತ ಬಸವರಾಜು ಅವರೇ ಹೇಳ್ತಾರೆ, ಕೇಳಿ.
ಶಿಫ್ಟ್ ವೈಸ್ ಆಗೋಗುತ್ತೆ ಸರ್. ಈಗ ನಮ್ಮ ಹುಡುಗರು ಹಗ್ಲೊತ್ತು ಕೆಲಸ ಮಾಡಿದ್ರು ನಾವು ರಾತ್ರಿ ಹೊತ್ತು ಕೆಲಸ ಮಾಡಬೇಕು. ಈಗ ರಾತ್ರಿ ನಾವು ಹೋಗ್ತೀವಿ ಅಂತ ಅಂದ್ಕೊಳ್ಳಿ, ಮಾರ್ಕೆಟ್ಗೆ ಹೋಗಿದ್ದು ಬರ್ತೀವಿ, ಬೆಳಿಗ್ಗೆ 6 ಗಂಟೆಗೆ ಬರ್ತೀವಿ ಅಂತ ಅಂದ್ಕೊಳ್ಳಿ, ಅಲ್ಲಿ ರೇಟ್ಗಳು ಏನಾಗಿರುತ್ತೆ ಅದೆಲ್ಲ ರೇಟ್ಗಳು ಹೆಚ್ಚು ಕಡಿಮೆ ಆಗಿರುತ್ತೆ, ಅದೆಲ್ಲ ಚೇಂಜ್ ಮಾಡಿಸ್ತೀವಿ. ಬೆಳಿಗ್ಗೆ ಹುಡುಗರು ಎದ್ದಿರ್ತಾರೆ, ಅವ್ರು ಕೆಲಸ ಮಾಡ್ಕೋತಾರೆ, ನಾವು ಆವಾಗ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿಬಿಟ್ಟು ಪುನಃ ನಾವು ಏನಾಗುತ್ತೆ ಗೊತ್ತಾ ಸರ್, ನಾವು ಐಟಮ್ ತೊಗೊಂಬಂದಿರ್ತೀವಿ, ಐಟಮ್ ತೊಗೊಬಂದು ಮಾರಬೇಕು, ಮಾರಿಬಿಟ್ಟು ತಗೊಂಡೋಗಿ ಅವ್ರಿಗೆ ದುಡ್ಡು ಕೊಡಬೇಕು. ಅಲ್ಲಿ ತನಕನೂ ಕೆಲಸ ಮಾಡ್ಬೇಕು ಸರ್. 24 ಅವರ್ ಕೆಲಸ ಸಾಕಾಗಲ್ಲ. ಕಾರ್ಮಿಕರು ಅವರಿಲ್ಲ ಅಂತಂದ್ರೆ ನಾವೇನಿಲ್ಲ ಸರ್. ಅವ್ರ ಮೇನ್ ಕಾರ್ಮಿಕರಿಂದಲೇ ನಾವು ಅವ್ರು ಏನು, ಯಾಕೆಂದರೆ ನಾವು ಕಾರ್ಮಿಕರಾಗಲೇ ಬಂದಿರೋದಲ್ವ, ಅದು ನಮ್ಮ ಕಷ್ಟ ಗೊತ್ತಾಗುತ್ತೆ ನಮ್ಗೆ ಏನು ಮಾಡಬೇಕು ಏನಂತ. ಮಿನಿಮಮ್ 5 ಜನ ಬೇಕೇ ಬೇಕು. ಅದು ಫಿಲ್ಟ್ರ್ ಮಾಡ್ತಾ ಇರಬೇಕು, ಐಟಮ್ಗಳನ್ನ ಕ್ಲೀನ್ ಮಾಡ್ಕೋತಾ ಇರಬೇಕು. ನಮ್ಮ ಹತ್ರ ಬರೋರು ಕಾರ್ಮಿಕರು ಆ ಸ್ವಂತ ಅಂತ ಅಂದ್ಬಿಟ್ಟು ನಮ್ಮ ಹತ್ರ ಇರೋ ಹುಡುಗರೆಲ್ಲ ಹಂಗೆ ಸರ್, ಎಲ್ಲರೂ ನಮ್ಮ ಸ್ವಂತ ಅಂಗಡಿ ಅನ್ನೋ ಥರನೇ ಕೆಲಸ ಮಾಡ್ತಾರೆ. ಬಟ್ ನಾವು ಅವ್ರನ್ನ ಅದೇ ಥರ ನೋಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ಹಳ್ಳಿಯಿಂದ ತರಕಾರಿ ಬರುತ್ತೆ ನಮಗೆ, ನೈಟ್ 8 ಗಂಟೆ 8:30 9 ಗಂಟೆ ಅಷ್ಟರಲ್ಲಿ ಗೊತ್ತಾಗುತ್ತೆ ಸರ್ ನಮಗೆ ಹಳ್ಳಿನಲ್ಲಿ ಏನು ಸಿಕ್ಕಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ನಮಗೆ ಎಷ್ಟು ಕ್ವಾಂಟಿಟಿ ಸಿಕ್ಕಿದೆ, ಇನ್ನೆಷ್ಟು ನಮಗೆ ಬೇಕು, ಯಾವುದಿಲ್ಲ, ಅದನ್ನು ನಾವೇನು ಮಾಡ್ತೀವಿ, 9 ಗಂಟೆ ಮೇಲೆ ನೈಟೇ ನಾವು ಪರ್ಚೇಸಿಂಗ್ ಹೋಗೋದು ಮಾರ್ಕೆಟಲ್ಲಿ ನೈಟೇ ಸರ್. ನಾವು ನೈಟೇ ಹೊರಟ್ಬಿಡ್ತೀವಿ, ಒಂದು 10:30 11 ಗಂಟೆಗೆ ಹೊರಡ್ತೀವಿ. 10:30 11 ಗಂಟೆಯಿಂದ ನಮಗೆ 9 ಗಂಟೆ ಅಷ್ಟರಲ್ಲಿ ನಮ್ಮದು ಏನು ಬೇಸ್ ಐಟಮ್ ನಾವು ಹಳ್ಳಿಯಿಂದ ಬಂದಿರೋದು ಏನೇನು ಬರ್ತಾಯಿದೆ ನಮಗೆ ಅಂತ ಗೊತ್ತಾಗುತ್ತೆ. ಅದು ಗೊತ್ತಾದಮೇಲೆ ಪುನಃ 9 ಗಂಟೆ ಮೇಲೆ ನಾವು ಮಾರ್ಕೆಟಲ್ಲಿ ಏನು ಪರ್ಚೇಸ್ ಮಾಡ್ಬೇಕಂತ ನಾವು ನಮ್ಮ ಅಂಗಡಿಗೆ ಏನು ಬೇಕು ಅದನ್ನು ಇದು ಮಾಡ್ಕೋತೀವಿ. ಅಲ್ಲಿಂದ ಮಾರ್ಕೆಟ್ಗೆ ಹೋದ್ರೆ ಮಾಮೂಲಿ ನಮ್ಮ ಗಾಡಿಗಳೆಲ್ಲ ಬರುತ್ತೆ, ಅಲ್ಲೆಲ್ಲ ನಾವು ಪರ್ಚೇಸ್ ಮಾಡ್ಕೋತೀವಿ. ಪರ್ಚೇಸ್ ಮಾಡಿದ್ಮೇಲೆ ಲೋಡಾಗಿ ಎಲ್ಲ ಬರುತ್ತೆ. ಬೆಳಿಗ್ಗೆ ಒಂದು 5 ಗಂಟೆ 6 ಗಂಟೆ ಅಷ್ಟರಲ್ಲಿ ಅಂಗಡಿಗಳಿಗೆ ಬರುತ್ತೆ ಸರ್. ಅಂಗಡಿಗಳಿಗೆ ಬಂದರೆ ಎಲ್ಲ ಎಳೆಯುತ್ತೆ. ಅವಾಗೆಲ್ಲ ಹುಡುಗರು ರೆಡಿ ಇರ್ತಾರೆ. ಒಂದು 5-6 ಗಂಟೆ ಅಷ್ಟರಲ್ಲಿ ನಮ್ಮ ಹುಡುಗರೆಲ್ಲ ರೆಡಿ ಇರ್ತಾರೆ. ರೆಡಿ ಇರ್ತಾರೆ ಅಂತಂದರೆ ಅವರೆಲ್ಲ ಐಟಮ್ಗಳೆಲ್ಲ ನೀವು ಹಿಂದಿನ ದಿವಸ ಅಕಸ್ಮಾತ್ ಏನಾರು ಉಳಿದಿದ್ರೆ ಅದನ್ನೆಲ್ಲ ಚೆನ್ನಾಗಿಲ್ಲದೆ ಇರೋದೆಲ್ಲ ನೈಟೇ ಎಲ್ಲ ಫಿಲ್ಟ್ರ್ ಮಾಡಿಬಿಟ್ಟಿರ್ತಾರೆ ಸರ್. ಎಲ್ಲ ಫಿಲ್ಟ್ರ್ ಮಾಡಿ ಚೆನ್ನಾಗಿಲ್ಲದೆ ಇರೋದೆಲ್ಲ ಎತ್ತಿ ಆಚೆಗೆ ಹಾಕ್ಬಿಟ್ಟಿರ್ತಾರೆ. ಚೆನ್ನಾಗಿರೋದು ಮಾತ್ರ ಇರುತ್ತೆ, ಅಂದ್ರೆ ಜಾಸ್ತಿ ಇರೋಲ್ಲ, ಅದು ಸ್ವಲ್ಪ ಇರುತ್ತೆ. ಅದನ್ನು ಫ್ರೆಶ್ ಆಗಿದ್ರೆ ಮಾತ್ರ ಇಟ್ಕೋತೀವಿ ಸರ್, ಇಲ್ಲಾಂದರೆ ಅದನ್ನು ಬಿಸಾಕ್ಬಿಡ್ತೀವಿ. ನೆಕ್ಸ್ಟ್ ಎಲ್ಲ ಐಟಮ್ಗಳು ಹಾಕೋತೀವಿ. ನೆಕ್ಸ್ಟ್ ಮಾಮೂಲಿ ಅದೆಲ್ಲ ಕ್ಲೀನಿಂಗ್ ಎಲ್ಲ ಇರುತ್ತೆ, ನೀಟಾಗಿರುತ್ತೆ. ಹುಡುಗರೆಲ್ಲ ಅದೆಲ್ಲ ಗೊತ್ತಿದೆ ಸರ್ ಅವ್ರಿಗೆ. ಹಂಗಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾರೆ. ಐಟಮ್ಗಳೆಲ್ಲ ಅಕಸ್ಮಾತ್ ಮಾರ್ಕೆಟಿಂದ ತಂದಿರೋದು ಒಂದೊಂದು ಹೋಗಿರುತ್ತೆ ಸರ್, ಅವೆಲ್ಲ ನಾವು ಸುರಿದು ಇದು ಮಾಡ್ಬೇಕಾದ್ರೆ ಅವೆಲ್ಲನೇ ಕ್ಲೀನ್ ಮಾಡ್ತಾರೆ.
ಕಸ್ಟಮರ್ಗೆ ಫ್ರೆಶ್ ಆಗಿರಬೇಕು. ಅದಕ್ಕೆ ಏನು ಬೇಕು ಅವ್ರು ಬಂದು ಆರಿಸ್ಕೊಂಡು ನಿಂತ್ಕೊಬಾರ್ದು ಸರ್. ಯಾಕೆಂದರೆ ಅವ್ರಿಗೆ ಟೈಮಿಂಗ್ಸ್ ಇರೋಲ್ಲ, ಅವರೆಲ್ಲೋ ಅರ್ಜೆಂಟ್ ಹೋಗ್ಬೇಕಿರುತ್ತೆ, ಏನೋ ಒಂದು ತೊಗೊಂಡು ಹೋಗ್ಬೇಕು ಅಂತ ಬರ್ತಾರೆ. ಅವರು ಆರಿಸ್ಕೊಂಡು ಚೆನ್ನಾಗಿರದೇ ಇರೋದು ಎಲ್ಲ ನೋಡಿಕೊಂಡು ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ಅವ್ರು ಬಂದ ತಕ್ಷಣ ಅವ್ರಿಗೆ ನೀಟಾಗಿ ಸಿಗ್ಬೇಕು, ಆ ಥರ ನಾವು ಇಟ್ಟಿರ್ತೀವಿ ಸರ್.
ರೈತರು ಹಾಗೂ ಮಾರುಕಟ್ಟೆಯಿಂದ ಕೊಂಡು ತಂದ ತರಕಾರಿಗಳನ್ನ ಅದೇ ಬೆಲೆಗೆ ಗ್ರಾಹಕರಿಗೆ ಮಾರಾಟ ಮಾಡಿದ್ರೆ ಉದ್ಯಮಿಗೆ ಲಾಸ್ ಆಗುತ್ತೆ. ಅದರ ಬೆಲೆ ಹೆಚ್ಚಿಸಿ ಮಾರಾಟ ಮಾಡಿದ್ರೆ ಗ್ರಾಹಕರಿಗೆ ಹೊರೆ ಆಗುತ್ತೆ. ಹಾಗಾದ್ರೆ ತರಕಾರಿಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಿಯೂ ಅದು ಉದ್ಯಮಿಗಳಿಗೆ ಲಾಸ್ ಆಗದಂತೆ ನೋಡ್ಕೊಳ್ಳೋದು ಹೇಗೆ? ಯಾವ ಟ್ರಿಕ್ ಬಳಸಿದ್ರೆ ಈ ಸಮಸ್ಯೆ ಹೊರೆ ಅನಿಸೋದಿಲ್ಲ ಅಂತ ತಿಳಿದುಕೊಳ್ಳೋದು ಬಹಳಾನೇ ಮುಖ್ಯ. ಆ ಟ್ರಿಕ್ಸ್ ಏನು ಅಂತ ನೀವೇ ನೋಡಿ.
ಅಲ್ಲಿ ನಾವೇನಾಗುತ್ತೆ ಅಂತಂದ್ರೆ ಆ ರೈತರು ಮಾರ್ಕೆಟಿಗೆ ತಂದು ಹಾಕಿ ಮಾರ್ಕೆಟಲ್ಲಿ ಹೋಲ್ಸೇಲಿಂದ ಇನ್ನೊಬ್ರು ತಗೊಂಡು ಅವ್ರ ಹತ್ರದಿಂದ ನಾವು ತಗೊಂಡ್ರೆ ಮೂರು ಕೈ ಬದಲಾವಣೆ ಆಗುತ್ತೆ ಸರ್. ನಮ್ಗೆ ಡೈರೆಕ್ಟ್ ರೈತರಿಂದಲೇ ಬರೋದ್ರಿಂದ ನಮಗೇನಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಎರಡು ಕೈಗೆ ಏನು ಲಾಭ ಹೋಗ್ಬೇಕು ಆ ಲಾಭ ನಮ್ಮ ಹತ್ರನೇ ಉಳ್ಕೊಂಡಿರುತ್ತೆ ಸರ್. ಹಂಗಾಗಿ ನಾವು ಅದನ್ನು ಕಸ್ಟಮರ್ಗೆ ಕೊಡ್ತೀವಿ
ಬೆಲೆ ನಿಗದಿಗೆ ಈ ಅಂಶ ನೆನಪಿರಲಿ. ಬಿಸಿನೆಸ್ ಮಾಡುತ್ತಿದ್ದಂತೆ ಲಾಭ ಬಂದು ಕೈಗೆ ಸೇರಬೇಕು ಅಂದುಕೊಂಡ್ರೆ ಅದು ಅಸಾಧ್ಯ. ನೀವು ಯಾವುದೇ ಉದ್ಯಮವನ್ನ ಆರಂಭಿಸಿದ್ರೂ ಅದರಲ್ಲಿನ ಸಾಧಕ ಬಾಧಕಗಳು ತಿಳಿದುಕೊಂಡ ಬಳಿಕ ಆ ಕುರಿತು ಸರಿಯಾದ ಲೆಕ್ಕಾಚಾರ ಹಾಕಿ ಹೆಜ್ಜೆಯನ್ನಿಟ್ಟಾಗಲಷ್ಟೇ ಲಾಭ ಕಾಣೋದಕ್ಕೆ ಸಾಧ್ಯ. ಈ ತರಕಾರಿ ಶಾಪ್ ಬಿಸ್ನೆಸ್ನಲ್ಲೂ ಹಾಗೆ ಗ್ರಾಹಕರಿಗೆ ಹೊರೆಯಾಗದಂತೆ ಬೆಲೆ ನಿಗದಿಪಡಿಸಬೇಕು. ಅವರನ್ನ ಆಕರ್ಷಿಸುವಂತಹ ಸರ್ವಿಸ್ ನಿಮ್ಮ ಶಾಪ್ನಲ್ಲಿ ಸಿಗುವಂತಿರಬೇಕು. ಅದೆಲ್ಲ ಹೇಗೆ ಮಾಡಬಹುದು ಅಂತ ಬಸವರಾಜು ಅವರೇ ತಿಳಿಸ್ತಾರೆ ನೋಡಿ.
ಸರ್. ಹಳ್ಳಿ ತೋಟದಲ್ಲಿ ನೀವು ನೋಡಿರ್ಬೋದು, ಎಲ್ಲ ಫ್ರೆಶ್ ಐಟಮ್ ಇರುತ್ತೆ ಸರ್. ಯಾವುದು ಇವತ್ತು ಉಳ್ಕೊಂಡಿದೆ ಅಂತ ಅಂದರೆ ಯಾವುದು ಉಳ್ಕೊಳ್ಳಲ್ಲ ಸರ್ ನಮ್ಮ ಹತ್ರ ಆಲ್ಮೋಸ್ಟ್ 90%. ಯಾಕೆಂದರೆ ನಾವು ಆ ಥರ ಕೊಡೋದ್ರಿಂದ ಕಸ್ಟಮರ್ ನಮ್ಮ ಅಂಗಡಿಗೆ ತುಂಬ ರೆಸ್ಪಾನ್ಸ್ ಇದೆ ಸರ್. ನಮ್ಮ ಹತ್ರ ಉಳ್ಕೊಳ್ಳೋದೇ ಇಲ್ಲ ಆಲ್ಮೋಸ್ಟ್. ಉಳ್ಕೋತು ಅಂತ ಅಂದರೆ ನಾವು ಅದ್ರಲ್ಲಿ ಯಾವ್ದಾರ ಉಳಿದಿದ್ರೆ ಎಲ್ಲ ಹೋಗಿರೋದನ್ನ ಇವತ್ತೇ ಫಿಲ್ಟರ್ ಮಾಡಿಬಿಡ್ತೀವಿ ಸರ್. ನೈಟ್ ಎಲ್ಲ ಎತ್ತಿ ಬಿಸಾಕ್ತೀವಿ, ಯಾವ ಹೋಟ್ಲಿಗೂ ಕೊಡಲ್ಲ, ಏನೂ ಕೊಡಲ್ಲ. ಅದನ್ನು ಉಳಿದಿರೋದನ್ನ ಗಾಡಿಗೆ, ಕಸದ ಗಾಡಿಗೆ ಹಾಕ್ಬಿಡ್ತೀವಿ. ಬಲ್ಕ್ ಜಾಸ್ತಿ ಆಗುತ್ತೆ ಸರ್. ಐಟಮ್ಗಳು ಜಾಸ್ತಿ ಐಟಮ್ ತಗೊಳ್ಳೋದ್ರಿಂದ ನಮ್ಗೆ ಸಿಗೋದು ಮಾರ್ಕೆಟ್ ರೇಟ್ಗಿಂತ ಕಡಿಮೆ ಸಿಗುತ್ತೆ ಸರ್. ನಮಗೆ ಮಾರ್ಕೆಟ್ ರೇಟ್ಗಿಂತ ಕಡಿಮೆ ಸಿಕ್ಕಿದಾಗ ನಾವು ಎಲ್ಲ ಮಾರ್ಕೆಟ್ ರೇಟ್ಗಿಂತ ಕಡಿಮೆ ಸಿಕ್ಕಿದಾಗ ಮಾರ್ಕೆಟ್ ರೇಟಿಗೆ ನಾವು ಮಾರ್ಬೋದು ಇಲ್ಲಿ. ಈ ಕ್ಯಾರೆಟ್ ಒಂದು 20 ರೂಪಾಯಿ 30 ರೂಪಾಯಿ 30 ರೂಪಾಯಿ ಇತ್ತು ಅಂತ ಅಂದ್ಕೊಳ್ಳಿ ಕ್ಯಾರೆಟು. ನಾವೇನು ಮಾಡ್ತೀವಿ ಅಂತ ಅಂದರೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದು 2 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜು. ಹುಡುಗನೇ ನಮ್ಮವನೇ ಆಗಿರೋದ್ರಿಂದ ಏನಾಗುತ್ತೆ, ನಮ್ಮ ಗಾಡಿನೂ ನಮ್ಮದೇ ಆಗಿರೋದ್ರಿಂದ ನಾವು ಅದ್ರ ಜಾಸ್ತಿ ಟ್ರಾನ್ಸ್ಪೋರ್ಟ್ಗೆ ಜಾಸ್ತಿ ಒತ್ತು ಕೊಡಲ್ಲ ಸರ್. ನಾವೇನು ಏನಂದರೆ ಅದು ಡೀಸೆಲ್ ಅಷ್ಟೇ, ಹುಡುಗರು ನಮ್ಮವ್ರು ಇರ್ತಾರೆ, ಎಲ್ಲ ನಮ್ಮವ್ರು ಇರುತ್ತೆ, ಓನ್ ವೆಹಿಕಲ್ಗಳಿರೋದ್ರಿಂದ ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಡಲ್ಲ. ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ಒಂದು ಅಂದಾಜು ಒಂದು 2 ರೂಪಾಯಿ 3 ರೂಪಾಯಿ ಟ್ರಾನ್ಸ್ಪೋರ್ಟ್ ಅಂತ ಇಟ್ಕೊಬಿಡ್ತೀವಿ ಸರ್. ಅದ್ರ ಮೇಲೆ ಒಂದು 3 ರೂಪಾಯಿ 4 ರೂಪಾಯಿ ನಾವು, ಯಾಕೆಂದರೆ ವೇಸ್ಟ್ ಹೋಗುತ್ತಲ್ಲ ಸರ್, ವೇಸ್ಟ್ ಹೋಗಿಲ್ಲ ಅಂದರೆ ಏನು ತೊಂದರೆ ಇಲ್ಲ. 3 ರೂಪಾಯಿ 4 ರೂಪಾಯಿ ನಾವು ಅದ್ರ ಮೇಲೆ ಲಾಭ ಇಟ್ಕೊಂಡು ಬಲ್ಕಾಗಿ ನಮಗೆ ಜಾಸ್ತಿ ಸೇಲ್ ಆಗೋದ್ರಿಂದ ನಾವು ಲಾಭ ಕಡಿಮೆ ಇಟ್ಟರು ವರ್ತಾಗ್ತದೆ ಸರ್.
ಇನ್ನು ಉದ್ಯಮಕ್ಕೆ ಪಬ್ಲಿಸಿಟಿ ನೀಡುವುದು ಕೂಡ ಬಹಳಾನೇ ಮುಖ್ಯ. ಸಾಮಾನ್ಯವಾಗಿ ನಮ್ಮ ಮಳಿಗೆ ಇಂತಲ್ಲಿದೆ, ಯಾವೆಲ್ಲ ಪದಾರ್ಥಗಳು ಸಿಗ್ತವೆ ಎಂಬ ಮಾಹಿತಿಯನ್ನು ಪ್ರಿಂಟ್ ಮಾಡಿಸಿ ಪಾಂಪ್ಲೆಟ್ ಹಂಚುವ ಮೂಲಕವೇ ಸಾಕಷ್ಟು ತರಕಾರಿ ಮಳಿಗೆಗಳು ಪಬ್ಲಿಸಿಟಿ ಪಡೆಯುತ್ತವೆ. ಅದನ್ನ ಹೊರತುಪಡಿಸಿದ್ರೆ ಇಂಥ ಬಿಸ್ನೆಸ್ಗಳಿಗೆ ಬಹುಪಾಲು ಪಬ್ಲಿಸಿಟಿ ಸಿಗುವುದೇ ಗ್ರಾಹಕರಿಂದ. ಕಡಿಮೆ ಬೆಲೆಯಲ್ಲಿ ಫ್ರೆಶ್ ಆಗಿರುವ ಉತ್ತಮ ಕ್ವಾಲಿಟಿಯ ತರಕಾರಿಗಳನ್ನು ನೀಡಿದ್ರೆ ಗ್ರಾಹಕರು ತಾವಾಗಿಯೇ ಮತ್ತಷ್ಟು ಮಂದಿಗೂ ಇಂತಲ್ಲಿ ಉತ್ತಮ ತರಕಾರಿ ಸಿಗುತ್ತಿದೆ ಎಂಬ ವಿಚಾರವನ್ನ ಹಂಚಿಕೊಳ್ತಾರೆ. ಇದರ ಜೊತೆಗೆ ಬ್ರ್ಯಾಂಡ್ ಕೂಡ ಬಹಳ ಮುಖ್ಯವಾಗುತ್ತೆ. ಒಂದೇ ಏರಿಯಾದಲ್ಲಿ ಹತ್ತಾರು ತರಕಾರಿ ಅಂಗಡಿಗಳು ಇರೋದು ಸಾಮಾನ್ಯ. ಒಂದೇ ಕಡೆ ಜನರು ಹಣ್ಣು ತರಕಾರಿಗಳನ್ನ ಖರೀದಿಸುವುದು ಕೂಡ ಅಪರೂಪವೇ. ಹಾಗಾಗಿ ಒಮ್ಮೆ ಬಂದ ಕಸ್ಟಮರ್ಗೆ ನೀವು ನೀಡುವ ಕ್ವಾಲಿಟಿ, ಸರ್ವಿಸ್ ನೆನಪಿರಬೇಕು ಅಂದ್ರೆ ಅದಕ್ಕೆ ಬ್ರ್ಯಾಂಡ್ ಹೆಸರು ಬಹಳ ಮುಖ್ಯ. ಜನರಿಗೆ ನೆನಪಿನಲ್ಲಿ ಉಳಿಯುವಂತಹ ಬ್ರ್ಯಾಂಡ್ ಹೆಸರು ನಿಮ್ಮ ಮಳಿಗೆಗೆ ಇದ್ದಲ್ಲಿ ಜನರೇ ಪಬ್ಲಿಸಿಟಿ ನೀಡೋದಕ್ಕೂ ಸಹಾಯವಾಗುತ್ತೆ.
ಈ ಅಂಗಡಿ ಓಪನ್ ಆದಾಗಿಂದ ಬರ್ತಾ ಇದ್ದೀವಿ, ಡೈಲಿ ಬರ್ತೀವಿ, ಡೈಲಿ ಫ್ರೆಶ್ ಆಗಿರೋ ತೊಗೊಂಡು ಹೋಗ್ತೀವಿ. ಎಲ್ಲದಕ್ಕೆ ನೈನ್ ಬ್ಲಾಕ್ ಕಂಪೇರ್ ಮಾಡಿದ್ರೆ ಇಲ್ಲಿ ಚೀಪಾಗಿದೆ, ಡಿಸ್ಕೌಂಟ್ ಕೊಡ್ತಾರೆ. ಅದರಿಂದ ಡೈಲಿ ಅವತ್ತಿಂದ ಅವತ್ತಿಗೆ ನಾವು ಏನು ಬೇಕೋ ತೊಗೊಂಡು ಹೋಗ್ತೀವಿ. ಫ್ರೆಶ್ ಆಗಿ ಸೊಪ್ಪು ಬರುತ್ತೆ ಮಧ್ಯಾಹ್ನ ಹೊತ್ತು. ಅದರಿಂದ ಇವಾಗ ನೋಡಿ ಸೊಪ್ಪು ತೊಗೊಂಡು ಹೋಗ್ತಾ ಇದ್ದೀನಿ, ತರಕಾರಿ ತೊಗೊಂಡು ಹೋಗ್ತೀವಿ. ಎಲ್ಲನೂ ಇಲ್ಲಿ ನೋಡಿದಾಗ ರೇಟು ಬೇರೆ ಕಡೆ ಇಲ್ಲಿ ಕಂಪೇರ್ ಮಾಡಿದಾಗ ಇಲ್ಲಿ ಸುಮಾರು ಅಂಗಡಿಗಳು ಓಪನ್ ಆಗಿದೆ, ಅಲ್ಲಿಗಿಂತ ಇಲ್ಲಿ ಎಷ್ಟೋ ಚೀಪಾಗಿದೆ.
ಅನುಭವವಿದ್ರೆ ಉದ್ಯಮದ ಸಕ್ಸಸ್ ಸಾಧ್ಯ. ಏಕಾಏಕಿ ಹೆಚ್ಚಿನ ಹೂಡಿಕೆ ಸಲ್ಲದು. ಇನ್ನು ಯಾರೆಲ್ಲ ಈ ಬಿಸ್ನೆಸ್ ಮಾಡಬಹುದು ಎನ್ನುವ ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅವರೆಲ್ಲರೂ ಈ ಬಿಸ್ನೆಸ್ ಮಾಡಬಹುದು. ಆದರೆ ಅದಕ್ಕೂ ಮುಂಚೆ ತರಕಾರಿ ವ್ಯಾಪಾರದಲ್ಲಿ ಸ್ವಲ್ಪ ಪಳಗಿರಲೇಬೇಕು. ಯಾವುದಾದ್ರೂ ಒಂದು ತರಕಾರಿ ಅಂಗಡಿಗಳಲ್ಲಿ ಒಂದಷ್ಟು ಸಮಯ ತರಬೇತಿ ಪಡೆದು ಉದ್ಯಮದ ಬಗ್ಗೆ ಕಲಿತು ಆ ನಂತರ ಬಿಸ್ನೆಸ್ ಆರಂಭಿಸೋದು ಉತ್ತಮ. ಅಲ್ಲದೆ ಬಂಡವಾಳವಿದೆ ಎಂದು ಏಕಾಏಕಿ ಹೂಡಿಕೆ ಮಾಡೋದು ತಪ್ಪು. ಸಣ್ಣದಾಗಿ ಉದ್ಯಮ ಆರಂಭಿಸಿ ಆಮೇಲೆ ಗ್ರಾಹಕರ ಸಂಖ್ಯೆ ಹೆಚ್ಚಾದಂತೆ ಉದ್ಯಮವನ್ನ ವಿಸ್ತರಿಸಿಕೊಳ್ಳಬಹುದು. ಮೇನ್ ಆಗಿ ಈ ಬಿಸ್ನೆಸ್ ಆರಂಭಿಸಿ ಸಿಬ್ಬಂದಿ ನೋಡ್ಕೋತಾರೆ ಅಂತ ಮಾಲೀಕರು ನಿರ್ಲಕ್ಷ್ಯ ವಹಿಸುವಂತಿಲ್ಲ. ಸಿಬ್ಬಂದಿ ಪಾಳಿಯಲ್ಲಿ ಕೆಲಸ ನಿರ್ವಹಿಸಿದ್ರೆ ಮಾಲೀಕ ಹಗಲು ರಾತ್ರಿ ಲೆಕ್ಕಾಚಾರ ಹಾಕಿ ಉದ್ಯಮ ಸರಿದೂಗಿಸಿದರಷ್ಟೇ ಯಶಸ್ಸು ಕಾಣೋದಕ್ಕೆ ಸಾಧ್ಯ ಎನ್ನುವುದು ಬಸವರಾಜು ಅವರ ಮಾತು. ಒಟ್ಟಾರೆ ಹಳ್ಳಿ ತೋಟ ಅಂದ್ರೇನು, ಇದರಿಂದ ಎಷ್ಟು ಲಾಭ ಕಾಣಬಹುದು ಅಂತ ಅವರೇ ಹೇಳ್ತಾರೆ ಕೇಳಿ.
ಆ್ಯಕ್ಚುಲಿ ನಾವು ಶುರು ಮಾಡಿದ್ದೇ ಲಾಭ ಜಾಸ್ತಿ ಇದೆ ಅಂತ, ಬಟ್ ಬರ್ತಾ ಬರ್ತಾ ಗೊತ್ತಾಯಿತು ಹೆಸರು ಮಾಡ್ಬೇಕಂತ ಅಂದ್ಬಿಟ್ಟು ಇದು ಮಾಡಿದ್ದು. ಆ ಥರ ಅಂಗಡಿಗಳಿದೆಯಲ್ಲ ಸರ್, ಸಪ್ರೇಟ್ ಯಾರೂ ಇಲ್ಲ ಅಲ್ಲಿ, ಕಾಂಪಿಟೇಷನ್ ಇಲ್ಲ ಅವ್ರಿಗೆ ಅಂತಂದರೆ ಅವ್ರು ಇಟ್ಟಿರ್ತಾರೆ ಸರ್, ಲಾಭ ಜಾಸ್ತಿ ಇಟ್ಟಿರ್ತಾರೆ. ನಮ್ಮ ಅಂಗಡಿಗಳಲ್ಲೆಲ್ಲ ಒಂದು ಮಿನಿಮಮ್ ಒಂದು 5ರಿಂದ 10% ಸರ್ 5ರಿಂದ 10% ಎಲ್ಲ ಖರ್ಚು ಕಳೆದು ನಮಗೆ ಒಂದು 5% ಉಳ್ಕೊಬೋದು ಸರ್. ಎಲ್ಲ ಖರ್ಚು ಕಳೆದು ಹುಡುಗರದು ಇದೆಲ್ಲ ಮಾಡಿ ಒಂದು ವ್ಯಾಪಾರ ಆಗಿರುತ್ತೆ. ಒಂದು 50-60 ಸಾವಿರ ರೂಪಾಯಿ ವ್ಯಾಪಾರ, 60,000 ರೂಪಾಯಿ ವ್ಯಾಪಾರ ಆಗುತ್ತೆ ಅಂತಂದರೆ ಒಂದು 5% ಅಂತಂದರೆ ಒಂದು 3,000 ಡೈಲಿ ಉಳ್ಕೊಬೋದು ಸರ್. ನಮ್ಮ ಗ್ರಾಹಕರಿಗೆ ಅದು ಒಂದು ನಂಬಿಕೆ, ನಾವು ಅಲ್ಲಿಗೆ ಹೋದರೆ ನಮ್ಗೆ ಒಳ್ಳೆ ಐಟಮ್ ಸಿಗುತ್ತೆ, ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಮತ್ತು ನಾವು ಅಲ್ಲಿ ರೆಸ್ಪಾನ್ಸ್, ನಮ್ಮ ಹುಡುಗರ ರೆಸ್ಪಾನ್ಸ್ ಚೆನ್ನಾಗಿದೆ. ಒಂದು ಅದು ಒಬ್ಬ ಕಸ್ಟಮರ್ ನಮ್ಮ ಅಂಗಡಿಗೆ ಬರ್ತು ಅಂತಂದರೆ ಅವರು ಪುನಃ ಒಂದು 10 ಜನನ ಅವ್ರ ಜೊತೆಲಿ ಕರ್ಕೊಂಬರ್ತಾರೆ ಸರ್.
ಒಟ್ಟಾರೆ ಹಳ್ಳಿಯಿಂದ ಪಟ್ಟಣಕ್ಕೆ ಬಂದರೂ, ಪದವಿ ಇಲ್ಲದಿದ್ದರೂ ಜೀವನದಲ್ಲಿ ಏನಾದರೂ ಸಾಧಿಸಲೇಬೇಕು ಎನ್ನುವಂತಹ ಛಲವನ್ನ ತುಂಬಿದ್ದು ತರಕಾರಿ ಬಿಸಿನೆಸ್ ಅಂತಾರೆ ಬಸವರಾಜು. ಮೊದಲಿಗೆ ಯಾರದ್ದೋ ತರಕಾರಿ ಅಂಗಡಿಯಲ್ಲಿ ಕೆಲಸಕ್ಕಾಗಿ ಬಂದವರು ಬಾಮೈದನ ಜೊತೆಗೆ ಸೇರಿ ಆರಂಭಿಸಿದ ಉದ್ಯಮ ಇಂದಿಗೆ 15 ಬ್ರಾಂಚ್ಗಳನ್ನ ಹೊಂದಿದೆ. ಹಳ್ಳಿ ತೋಟ ಅಂದ್ರೆ ಫ್ರೆಶ್ ತರಕಾರಿ, ತಾಜಾ ಹಣ್ಣುಗಳಿರುವ ಮನೆಯ ತೋಟವೆನ್ನುವಂತೆ ಜನರು ಮಾತಾಡಿಕೊಳ್ತಿದ್ದಾರೆ. ಬಸವರಾಜು ಅವರ ಈ ಯಶಸ್ವಿ ಗಾಥೆ ಇಂಥ ಉದ್ಯಮವನ್ನು ಆರಂಭಿಸಬೇಕು ಅಂದುಕೊಂಡವರಿಗೆ ಮಾದರಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ.
ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ನಲ್ಲಿ ಗೆದ್ದವರಾಗಿದ್ದರೆ ವಿಸ್ತಾರ ನ್ಯೂಸ್ ತಂಡ ಸಂಪರ್ಕಿಸಿ ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು. ವಿಸ್ತಾರ ನ್ಯೂಸ್ ನಂಬರ್ 1, 2 ಮತ್ತು 4ನೇ ಮಹಡಿ, the New Indian Express Building, Block 2 ಮತ್ತು 3, ಕ್ವೀನ್ಸ್ ರಸ್ತೆ, ಬೆಂಗಳೂರು 560001. Phone number 9606942030. Email program@vistaranews.com.
ನೋಡಿದ್ರಲ್ಲ, ಸಣ್ಣದಾಗಿ ತರಕಾರಿ ಬಿಸ್ನೆಸ್ ಮಾಡಿಯೂ ಹೇಗೆ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆಯಬಹುದು ಅನ್ನೋದನ್ನ. ಇಂಥ ಮತ್ತಷ್ಟು ಬಿಸ್ನೆಸ್ ಐಡಿಯಾಗಳಿಗಾಗಿ Vistara Business YouTube channel subscribe ಮಾಡೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಬಿಸ್ನೆಸ್ ಮಾಹಿತಿಯೊಂದಿಗೆ ಬರ್ತೀವಿ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.